ನಮಸ್ತೆ ವೀಕ್ಷಕರೇ, ನನ್ನ Kannada typing ನುಡಿ ತಂತ್ರಾಂಶ ಎರಡನೇ Class ಎರಡನೇದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಇವತ್ತು ನಾನು ಕಂಟಿನ್ಯೂ ಮಾಡ್ತೀನಿ ನುಡಿ ಟೈಪಿಂಗನ್ನು. ನಾವು ಹಿಂದಿನ ವಿಡಿಯೋದಲ್ಲಿ ಸ್ವರಗಳನ್ನು ಹೇಗೆ ಟೈಪ್ ಮಾಡಬೇಕಂತೇಳಿ ಕಲಿತಾ ಇದ್ವಿ, ಹೌದಲ್ವಾ? ಟೈಪ್ ಮಾಡುವ ಈಗ ಸರ ಸ ಸಗೆ ವ ಒತ್ತು ಮೊದಲು ಕೊಡಬೇಕು, ಹೌದಲ್ವಾ? ಸ ನೋಡ್ತಾ ಇದ್ದೀರಾ? ಸ ಒತ್ತನ್ನು ಹೆಂಗೆ ಕೊಡ್ತೀರಿ? ಇನ್ನೊಂದು ಸಲ ಬ್ಯಾಕ್, ಇನ್ನೊಂದು ಸಲ ಅನ್ಕೊಡ್ತೀನಿ ನೋಡಿ. ಸ ನೋಡಿ ಇಲ್ಲಿ ಸ ಅಂದರೆ ಎಸ್ ನೋಡಿ, ಇಲ್ಲಿ ಎಸ್ ಅಂತ. ಈಗ ಎಫ್ ಅನ್ನು ಒತ್ಕೋಬೇಕು. ಎಫ್ ಎಫ್ ಒತ್ತಿ ಎಫ್ ಒತ್ತಿ ವಿ ಅನ್ನು ಒತ್ತಬೇಕು. ವಿ ವಿ ಒತ್ತಿದ್ರೆ ಏನಾಯಿತು ನೋಡಿ ಇಲ್ಲಿ. ಸ್ವ ರ ಆರ್ ಅನ್ನು ಒತ್ತಬೇಕು. ರ ನಾ ಇಲ್ಲಿ ಸ್ವಲ್ಪ ಜೂಮ್ ಇನ್ ಮಾಡ್ಕೊಳ್ತೀನಿ, ಜೂಮ್ ಔಟ್ ಮಾಡ್ಕೊಳ್ತೀನಿ. ಸ ಆರ್ ಅನ್ನು ಒತ್ತಿದ್ರೆ ರ ಸ್ವರ ಗ ಗ ಗ ಏನ ಇಲ್ಲಿ ನೋಡಿ ಜಿ ಕಾಣ್ತಾ ಇದೆಯಾ? ಸ್ವರಗಳು ನೋಡಿ. ಲು ಹೆಂಗೆ ಒತ್ತೀರಿ ನೋಡಿ, ಎಲ್ ಒತ್ತಿದ್ರೆ ಇಲ್ಲಿ ಈ ಲು ಈ ಲ ಬರ್ತದೆ ನಮಗೆ, ಈ ಲ ಬೇಡ, ಹೌದಲ್ವಾ? ಇಲ್ಲಿ ನೋಡಿ ನಮಗೆ ಯಾವ ಲ ಬೇಕು ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಬೇಕಲ್ವಾ? ಹಂಗಂದ್ರೆ ಶಿಫ್ಟನ್ನು ಉಪಯೋಗಿಸ್ಬೇಕು. ಶಿಫ್ಟ್ ನೋಡ್ತಾ ಇದ್ದೀರಾ? ಶಿಫ್ಟ್ ಬಟನ್ನು ಎಲ್ ಲ ಅಂತ ಲೂ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ತೀರಿ? ಇಲ್ಲೇ ಯು ಇದೆಯಲ್ಲ, ಯು ಒತ್ತಿರಿ, ಸ್ವರಗಳು ಆಯಿತು, ಹೌದಲ್ವಾ? ಸ್ವರಗಳು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ನೀವು ಏನು ಮಾಡಬಹುದಂದರೆ ಬೋಲ್ಡ್ ಮಾಡ್ಕೋಬೋದು, ಹೌದಾ? ಇಟ್ಯಾಲಿಕ್ ಮಾಡ್ಕೋಬೋದು, ಅಂಡರ್ಲೈನ್ ಮಾಡ್ಕೋಬೋದು. ಇವೆಲ್ಲ ಇಲ್ಲಿ ಸಿಗುತ್ತೆ ನಿಮಗೆ. ಸ್ವರಗಳು ಬರೆಯುವ.
ಯಾವ್ದ್ಯಾವುದು ಅಂತ ಹಾಕ್ತೀರಾ? ಸ್ವಲ್ಪ ನಾ ಇದನ್ನು ಅಂಡರ್ಲೈನ್ ತೆಗಿತೀನಿ. ಅ ಆ ಹೆಂಗೆ ಬರಿತೀರಿ? ಸ್ವಲ್ಪ ಅ ಬರೆದ್ರೆ ಸ್ವಲ್ಪ ಸ್ಪೇಸ್ ಕೊಟ್ಟು ಆ ಹೇಗೆ ಬರಿತೀರಿ? ಶಿಫ್ಟ್ ಎ ಬರೆದರೆ ಆ. ಇನ ನೋಡಿ, ಐ ಅಂದರೆ ಇ, ಐ ಅಂದರೆ ಇ, ಈ ದೊಡ್ಡ ಇ, ಇನ ಶಿಫ್ಟ್ ಇ ಇಲ್ಲುವಂತ ಶಿಫ್ಟ್ ಇ. ಓನ ಯು ಅಂದರೆ ಉ, ದೊಡ್ಡ ಓನ ಹೇಗೆ ಬರೀತೀವಿ? ಸ್ವಲ್ಪ ಸ್ಪೇಸ್ ಕೊಟ್ಟು, ಸ್ಪೇಸ್ ಕೊಡಲಿಲ್ಲ ಅಂದ್ರೆ ನಡೆಯುತ್ತೆ, ಅದು ಚೆನ್ನಾಗಿ ಕಾಣುತ್ತೆ, ಸ್ಪೇಸ್ ಕೊಡ್ತಾ ಇದ್ದೀನಿ. ಶಿಫ್ಟ್ ಉ. ರು, ರು ಹೇಗೆ ಬರಿತೀರಾ ನೋಡಿ, ಶಿಫ್ಟ್ ಆರ್ ಒತ್ತಿದ್ರೆ ರು ಅದ. ಮತ್ತು ಶಿಫ್ಟ್ ಆರ್ ಒತ್ತಿ ದೊಡ್ಡ ರು ಬರಿಬೇಕಂದ್ರೆ ಎ ಹೇಗೆ ಬರಿತೀರಿ? ಎ ನೋಡಿ, ಇ ಎಲ್ಲಿ ಒತ್ತಬೇಕು, ಇ ಎಲ್ಲಿ ಒತ್ತಿದರೆ ಎ, ದೊಡ್ಡ ಏನ ಶಿಫ್ಟ್ ಇ ಮಾಡಿದರೆ ಎ ಬರುತ್ತೆ ನಿಮಗೆ. ಶಿಫ್ಟ್ ಇ ಮಾಡಿದರೆ ಐಯನ್ನು ಹೇಗೆ ಟೈಪ್ ಮಾಡಬೇಕು? ಇಲ್ಲಿ ಕೊಟ್ಟಿದ್ದಾರ ನೋಡಿ, ಇಲ್ಲಿ ಐ ಎಲ್ಲಿದೆ? ಐಯನ್ನು ಹೇಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ವೈ ಇಲ್ಲಿ ನೋಡ್ತಾ ಇದ್ದೀರಾ? ವೈ ಶಿಫ್ಟ್ ವೈ ಮಾಡಬೇಕು. ಶಿಫ್ಟ್ ವೈ ಅಂದರೆ I, O, O, O ಅಂದರೆ ಇದು ಓ, ದೊಡ್ಡ ಓ ಅಂದರೆ ಶಿಫ್ಟ್ ಓ, ಹೌದಾ? ಐ ಅವು ಹೆಂಗೆ ಟೈಪ್ ಮಾಡ್ತೀರಿ? ಅವು ಇಲ್ಲೆಲ್ಲರೂ ಕೊಟ್ಟಿದ್ದಾರೆ ನೋಡಿ, ಎಲ್ಲಿ ಕೊಟ್ಟಿದ್ದಾರೆ? ಶಿಫ್ಟ್ ವಿ, ಶಿಫ್ಟ್ ವಿ ಮಾಡಿದರೆ ಅವು ಬರ್ತದೆ. ಅವು ಬಂತ? ಬಂತು. ಅಮ್ ಅಂದರೆ ಅ, ಎ ಅನ್ನ ಟೈಪ್ ಮಾಡಬೇಕು. ಅಮ್ ಹೆಂಗೆ ಟೈಪ್ ಮಾಡ್ತೀರಿ? ಎ ಅನ್ನ ಟೈಪ್ ಮಾಡಿದರೆ ಎಫ್ ಎಮ್, ಎಮ್ ಅನ್ನು ಟೈಪ್ ಮಾಡಬೇಕು. ತಡ್ರಿ, ಅಮ್ಮನ್ನು ಹೇಗೆ ಟೈಪ್ ಮಾಡಬೇಕಂದ್ರೆ ಎ ಅನ್ನು ಒತ್ಕೋಬೇಕು. ಎ ಅ ಒತ್ತ ಅ ಅನ್ನು ಒತ್ತಾಕೊಳ್ಳೆ ಶಿಫ್ಟ್ ಎಮ್ ಅನ್ನು ಒತ್ತಬೇಕು. ಅಮ್ ಅಂತ ಸ್ಪೇಸ್ ಕೊಟ್ಟು ಅಹ ಅನ್ನ ಎ ಅನ್ನು ಒತ್ಕೊಂಡ್ರೆ ಅ ಬಂತು. ಶಿಫ್ಟನ್ನು ಒತ್ಕೊಂಡು ಎಚ್ ಅನ್ನು ಟೈಪ್ ಮಾಡಬೇಕು. ಅಹ ಬಂತು, ಹೌದಲ್ವಾ? ಇವಿಷ್ಟು ಸ್ವರಗಳು. ವ್ಯಂಜನಗಳನ್ನು ಹೇಗೆ ಟೈಪ್ ಮಾಡುತ್ತೀರಿ? ವ್ಯಂಜನಗಳು ನೋಡಿ, ವಿ ಒತ್ತಿದ್ರಿ ಎಫ್ ವ್ಯ ಅಂದರೆ ಯ ಅಲ್ವಾ? ವ್ಯನ್ ಯ ಶಿಫ್ಟ್ ಎಂ ಒತ್ತಿದರೆ ವ್ಯಂಜನಗಳು. ಜ ಅಂದರೆ ಜೆ, ಜನ ಅಂದರೆ ಎನ್ ಅನ್ನು ಒತ್ತಬೇಕು. ಜನಗಳು, ಲು ಶಿಫ್ಟ್ ಎಲ್ ವ್ಯಂಜನಗಳು, ಹೌದಲ್ವಾ? ಇದನ್ನು ನಾವು ಏನು ಮಾಡಿಕೊಳ್ಳುವ, ಅಂಡರ್ಲೈನ್ ಮಾಡಿಕೊಳ್ಳುವ, ಹೌದಲ್ವಾ? ವ್ಯಂಜನಗಳು ಅನ್ನ ಟೈಪ್ ಮಾಡಿಕೊಳ್ಳುವ. ಕ ಕ ಕೆ ಒತ್ತಿದ್ರೆ ಕ, ಶಿಫ್ಟ್ ಕೆ ಒತ್ತಿದರೆ ಕ. ಇದು ಕ್ಷಮಿಸಬೇಕು, ಇದು ಅಂಡರ್ಲೈನ್ ಮತ್ತೆ ಬರ್ತಾ ಇದೆ, ಅದನ್ನು ಆಫ್ ಮಾಡ್ಕೊಳ್ಳಿ. ಕ ಅದ ಶಿಫ್ಟ್ ಕೆ ಒತ್ತಿದರೆ ಕ, ದೊಡ್ಡ ಕ ಅಂತ. ಗ ಜಿ ಒತ್ತಿರಿ ಗ, ಶಿಫ್ಟ್ ಜಿ ಒತ್ತಿರಿ ಗ, ದೊಡ್ಡ ಗ ಅಂತ. ಕ ಕ ಗ ಗ.